ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಸರ್ಕಾರಿ ಶಾಲೆಯಲ್ಲಿ ಉಚಿತ ಪುಸ್ತಕ ಮತ್ತು ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ವಕೀಲ ಸುಬ್ರಮಣಿ. ಚಿಂತಾಮಣಿ ತಾಲೂಕಿನ ಮುನಗನಹಳ್ಳಿ ಪಂಚಾಯತ್ಗೆ ಸೇರಿದ ಎ ಹೊಸಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಸಮಾಜ ಸೇವಕ ವಕೀಲ ಸುಬ್ರಮಣಿಯವರು ಉಚಿತ ಪುಸ್ತಕ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ವಿತರಣೆ ನಂತರ ಮಾತನಾಡಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು ಬಡ ಮಕ್ಕಳಾಗಿದ್ದು ಅವರಿಗೆ ಪುಸ್ತಕಗಳು ಮತ್ತು ಕಲಿಕಾ ಸಾಮಗ್ರಿಗಳು ನೀಡಿ ಪ್ರೋತ್ಸಾಹ ನೀಡುತ್ತಿದ್ದೇನೆ ಎಂದು ತಿಳಿಸಿದರು. ಮುನಗನಹಳ್ಳಿ ವಿ ಶ್ರೀನಿವಾಸ್ ಮಾತನಾಡಿ, ವಿದ್ಯಾರ್ಥಿಗಳು ದಾನಿಗಳಿಂದ ಪಡೆದ ಕಲಿಕಾ ಸಾಮಗ್ರಿಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು, ಮಕ್ಕಳು ಶಿಕ್ಷಣ ಕಡೆ ಗಮನಹರಿಸಿ ತಮ್ಮ ಪ್ರತಿಭೆಯನ್ನು ತೋರಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ನೂರ್ ಪಾಷಾ, ಶಿಕ್ಷಕ ಪ್ರಶಾಂತ್, ಸೀಕಲ್ ನಾಗರಾಜ್, ಗ್ರಾಮಸ್ಥರು ಹಾಜರಿದ್ದರು.
ಆಗ್ತದೆ. ಈ ಥರ ದಾನಿಗಳು ಸಮಾಜಕ್ಕೆ ಯಾಕೆ ಬೇಕು ಅಂದರೆ, ಇವ್ರನ್ನ ನೋಡಿ ಇನ್ನಷ್ಟು ಜನ ದಾನ ಮಾಡೋಕ್ಕೆ ಬರ್ತಾರೆ. ಏಕೆಂದರೆ ನೋಡಿ, ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಓದುವಂಥದ್ದು ಸಾಮಾನ್ಯವಾಗಿ ಬಡ ಮಕ್ಕಳೇ. ಬಡ ಮಕ್ಕಳಿಗೆ ಈಗ ಉಳ್ಳವರು ಪುಸ್ತಕ ತಗೋಬೇಕಂದ್ರೂ ಕಷ್ಟ ಇರೋ ಕಾಲದಲ್ಲಿ ಅಂಥದ್ದು ಬಡ ಮಕ್ಕಳು ಬುಕ್ಸ್ ತಗೋಬೇಕು, ಸಮವಸ್ತ್ರ ತಗೋಬೇಕಂದ್ರೆ ಕಷ್ಟ ಇದೆ. ಇಂಥ ದಾನಿಗಳಿಂದ ತುಂಬ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಅವರು ಮುಂದೆ ಓದಿ ವಿದ್ಯಾವಂತರಾಗಕ್ಕೆ ಸಹಕಾರಿಯಾಗುತ್ತೆ. ಇನ್ನಷ್ಟು ಇವರಿಗೆ, ಸುಬ್ರಹ್ಮಣ್ಯ ಅವರಿಗೆ ಇನ್ನಷ್ಟು ದೇವರು ಆರೋಗ್ಯ, ಐಶ್ವರ್ಯ, ಶಕ್ತಿ ಕೊಡಲಿ, ಇನ್ನಷ್ಟು ದಾನ ಮಾಡಲಿ ಅಂತೇಳಿ, ಇನ್ನಷ್ಟು ಶಾಲೆಗಳು ಈ ಥರ ದತ್ತು ತಗೊಂಡು ಇನ್ನಷ್ಟು ಮಾಡಲಿ ಅಂತೇಳಿ ನಾನು ಅವರಿಗೆ ಶುಭ ಹಾರೈಸ್ತೀನಿ. ನಾಲ್ಕು ಮಾತುಗಳನ್ನು.
ಅಲ್ಲಿ ಒಂದು ವರ್ಷಕ್ಕೆ 2.5 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ ತಗೊಳ್ಳೋರಿದ್ದಾರೆ.
ಲಕ್ಷಗಳು ಲಕ್ಷಗಳು ಕಟ್ಬೇಕು ಸರ್. ಹೌದು ಸರ್.
24 ಗಂಟೆ ಓದಿಸೋರಿದ್ದಾರೆ. ತಂದೆ ತಾಯಿಗಳು ಓದಿಸ್ತಾರೆ, ಓದಿಲ್ಲ ಅಂದ್ರೆ ಈ ತುಂಬಾ ಪ್ರೆಷರ್ ಮಾಡ್ತಾರೆ, ಫೋರ್ಸ್ ಮಾಡ್ತಾರೆ.
ಓದಿಲ್ಲ ಅಂದ್ರೆ ಫೋರ್ಸ್ ಮಾಡ್ತಾರೆ.
ಮಕ್ಕಳ ಕೊನೆಗೆ ಮಕ್ಕಳು ಡಿಪ್ರೆಷನ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಮಟ್ಟಕ್ಕೂ ಬರ್ತಿದೆ.
ಮಾಡ್ಕೊಳ್ಳೋದು ಹೌದು.
ಅಷ್ಟು ಓದು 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 ಓದು, ಆಟ ಇರೋದಿಲ್ಲ, ಪಾಠ ಇರೋದಿಲ್ಲ, ನೆಲಿ ಕಲಿ ಏನಿರೋದಿಲ್ಲ, ಬರೀ ಓದೋದ್ರ ಕೊನೆಗೆ ಆ ಮಗು ಏನಾಗ್ತದೆ ಅಂದ್ರೆ ಒಂದು ಪುಸ್ತಕ ಆಗ್ತದೆ ಹೊರತು ಗ್ರಂಥಾಲಯ ಆಗೋದಿಲ್ಲ, ಜ್ಞಾನ ಭಂಡಾರ ಆಗೋದಿಲ್ಲ.
ಓದು.
ಒಂದು ಪುಸ್ತಕ ಆಗ್ಬಿಡ್ತದೆ. ಅದಕ್ಕೆ ಏನಾದ್ರು ಹೇಳಿದ್ರೆ A plus plus ಇದು ಹೇಳ್ತಾರೆ ಹೊರತು ಬೇರೆ ಬದುಕಿನ ಬಗ್ಗೆ ಏನು ಗೊತ್ತಿರೋದಿಲ್ಲ.
ಹೌದು ಸರ್. ಅದೇ ಹೇಳ್ತಾರೆ. ಹೌದು. ಬೇರೆದ್ರ ಬಗ್ಗೆ ಯಾವುದನ್ನು
ಆದ್ರೆ ನಮ್ಮ ಸರ್ಕಾರಿ ಮಕ್ಕಳು ಕೇಳಿದ್ರೆ ಅವ್ರಿಗೆಲ್ಲ ಗೊತ್ತು, ಎಲ್ಲ ಗೊತ್ತು.
ಎಲ್ಲ ಗೊತ್ತು.
ಅವ್ರನ್ನ ಈಗಿಂದ ಈಗಲೇ ಹೊರಗಡೆ ಬದುಕಕ್ಕೆ ಹೋಗು ಅಂದ್ರೆ ಸಂಜೆ ಒಳಗಡೆ ಊಟ ಅವ್ರು ಸಂಪಾದಿಸ್ಕೊಂತಾರೆ.
ಹಾ, ಹೋಗ್ತಾರೆ ಸರ್. ಹೌದು.
ಅದೇ ಹೊರಗಿನ ಮಕ್ಕಳು, ಪ್ರೈವೇಟ್ ಮಕ್ಕಳು ಮತ್ತು ಸಿಟಿ ಮಕ್ಕಳು ಹೊರಗಡೆ ಅವ್ರ ಹೊರಗಡೆ ಈ ರೂಟ್ ದಾರಿ ದಾಟಿ ಇನ್ನೊಂದು ದಾರಿಗೆ ಹೋಗಕ್ಕಾಗಲ್ಲ. ಇದು ಅವ್ರ ವೀಕ್ನೆಸ್. ಯಾಕಂದ್ರೆ ನಾವು 3 ವರ್ಷಗಳ ಹಿಂದೆ 2021-22ರಲ್ಲಿ ನಮ್ಮ ಮರ್ನಳ್ಳಿ ಕ್ರಾಸಲ್ಲಿ ನಾವು ಈ ತರ ನಿಮ್ಮ ಜೊತೆ ಈ ತರ ಬೆರೆತು ಓದಿರ್ತಕ್ಕಂಥವರೆಲ್ಲ ಸೇರಿ ಒಂದು ಕಡೆ ಸ್ನೇಹ ಮಿಲನ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ತಮ್ಮ ಶಾಲೆಯ ಮತ್ತು ಅವರ ಬದುಕಿನ ಪ್ರತಿಯೊಬ್ಬರು ಅವರವರ ಅನುಭವಗಳನ್ನು ಹಂಚ್ಕೋತಾ ಇದ್ರು. ಆಗ ನಮ್ಮ ಪ್ರಶಾಂತ್ ಸರ್ ಅವರು ಅವರ ಶಾಲೆಯಲ್ಲಿರ್ತಕ್ಕಂಥ ಅವರ ಇದುವರೆಗೂ ಅವರು ಅನುಭವಿಸ್ಕೊಂತ ಪುಸ್ತಕಗಳನ್ನ ಮತ್ತು ಶಾಲೆಯಲ್ಲಿ ಏನ್ ಬೇಕಾಗ್ತದೆ.